ಓಂ ಭೂಂ ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ನ ಪ್ರಚೋದಯಾತ್. ಭಾರತ ದೇಶದ ಬೆನ್ನೆಲುಬಾಗಿರುವ ನಮಗೂ ನಿಮಗೆಲ್ಲರಿಗೂ ಅನ್ನದಾತನಾಗಿರುವಂಥ ರೈತನಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸುತ್ತಾ, ರೈತರಿಗೆ ಒಂದು ಗುಡ್ ನ್ಯೂಸ್ ಇದೆ. ಅದೇನಪ್ಪ ಅಂದ್ರೆ, ರೈತರ ಕೃಷಿ ಸಾಲ ಮನ್ನಾವಾಗಿದೆ. ಯಾವ ಯಾವ ರೈತರ ಕೃಷಿ ಸಾಲ ಮನ್ನಾವಾಗಿದೆ ಎನ್ನುವುದರ ಕುರಿತು ನಿಖರವಾಗಿ ಸ್ಪಷ್ಟತೆಯಿಂದ ನಿಮಗೆ ಮಾಹಿತಿಯನ್ನು ನೀಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಲಾಗಿದೆ. ಬಂಧುಗಳೇ, ನೀವು ರೈತರಾಗಿದ್ದು ನಿಮಗೆ ಕೃಷಿ ಸಾಲ ಮನ್ನಾ ಯೋಜನೆಯಡಿಯಲ್ಲಿ ನಿಮ್ಮ ಹೆಸರು ಇದೆಯೇ ಎಂಬುದನ್ನು ಹೇಗೆ ಚೆಕ್ ಮಾಡಿಕೊಳ್ಳಬೇಕು, ನಂತರ ನಿಮಗೆ ಸಾಲ ಮನ್ನಾ ಆಗಿದೆ ಎನ್ನುವ ಕುರಿತು ನಿಖರವಾದ ಮಾಹಿತಿಯನ್ನು ನೀಡಲು ಬಂದಿದ್ದೇನೆ. ಈಗಾಗಲೇ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯನವರು ಸಾಲ ಮನ್ನಾದ ಬಗ್ಗೆ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಇಲ್ಲಿ ಸಾಲ ಪಡೆದುಕೊಂಡಿದ್ದಂಥ ರೈತರ ಸಂಪೂರ್ಣ ಸಾಲ ಮನ್ನಾ ಅಂದಿದ್ದಾರೆ. ಹಾಗಾದರೆ ಯಾವ ರೈತರ ಸಾಲ ಮನ್ನಾ, ಯಾವ ಯಾವ ಯೋಜನೆಯಲ್ಲಿ ಫಲಾನುಭವಿಗಳಾಗಿರುವಂಥ ರೈತರ ಸಾಲ ಮನ್ನಾವಾಗಿದೆ, ಈ ಸಾಲ ಮನ್ನಾ ಪಟ್ಟಿಯಲ್ಲಿ ನಮ್ಮ ನಿಮ್ಮ ಹೆಸರು ಇದೆಯಾ ಎನ್ನುವುದನ್ನು ಕುರಿತು ಹೇಗೆ ತಿಳಿದುಕೊಳ್ಳಬೇಕು ಎಂಬುದರ ಕುರಿತು ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಸಾಲ ಮನ್ನಾ ಪಟ್ಟಿಯನ್ನು ನಾನು ಹೇಗೆ ಕಂಡುಹಿಡಿಯುವುದು? ಈ ಸಾಲ ಮನ್ನಾ ಪಟ್ಟಿ ಒಳಗ ನಮ್ಮ ಹೆಸರು ಐತಿ ಅಲ್ಲೋ, ಅಥವಾ ಈ ಸಾಲ ಮನ್ನಾ ಪಟ್ಟಿಯನ್ನು ನಾನು ಹೇಗೆ ನೋಡಬೇಕು ಅಥವಾ ಕಂಡುಹಿಡಿಯುವುದು ಹೇಗೆ? ಸಾಲ ಮನ್ನಾ ಯೋಜನೆ ಎಂದರೇನು? ಕರ್ನಾಟಕ ಸಾಲ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಜೆಟ್ ಎಷ್ಟು? ಬೆಳೆ ಸಾಲ ಪಡೆಯಲು ಯಾರು ಅರ್ಹರು? ಈ ಬೆಳೆ ಸಾಲವನ್ನು ಪಡೆಯುವುದಕ್ಕೆ ಯಾರು ಅರ್ಹರು ಎನ್ನುವುದರ ಕುರಿತು ಮಾಹಿತಿಯನ್ನು ನೀಡ್ತಾ ಇದ್ದೇನೆ ಬಂಧುಗಳೇ. ಕೃಷಿ ಸಾಲ ಮನ್ನಾ ಈಗಾಗಲೇ ನಿಮಗೆ ಗೊತ್ತಿರಬಹುದು, ಭಾರತ ದೇಶದ ಪ್ರಮುಖ ಭಾಗ ಯಾರಪ್ಪ ಅಂತಂದ್ರೆ ರೈತರು. ರೈತರೇ ಈ ದೇಶದ ಪ್ರಮುಖ ಭಾಗವಾಗಿದ್ದು, ಈಗಾಗಲೇ ಕೃಷಿ ಸಿಂಚಾಯಿ ಯೋಜನೆ, ರೈತ ಮಿತ್ರ ಯೋಜನೆಗಳಂಥ ಹಲವಾರು ಯೋಜನೆಗಳನ್ನು ನಾವು ಜಾರಿಗೆ ತರಲಾಗಿದೆ. ಇದರ ಮೂಲಕ ರೈತರ ಅಭಿವೃದ್ಧಿಗೆ ಸರ್ಕಾರವು ಸಾಕಷ್ಟು ಬೆಂಬಲ ನೀಡುತ್ತಿದೆ. ಇತ್ಯಾದಿ ಬೆಲೆ ಹಾನಿ ಮೊತ್ತದ ಮೊದಲ ಕಂತಿನ ಎರಡು ಸಾವಿರ ರೂಪಾಯಿಯನ್ನು ಎಷ್ಟು ಎರಡು ಸಾವಿರ ರೂಪಾಯಿಯನ್ನು ಒಬ್ಬ ರೈತನಿಗೆ ರಾಜ್ಯ ಸರ್ಕಾರ ಈಗಾಗಲೇ ಬಿಡುಗಡೆ ಮಾಡಿದ್ದು, ಇದೀಗ ಇದೀಗ ಸಾಲ ಮನ್ನಾ ಬಗ್ಗೆ ಗುಡ್ ನ್ಯೂಸ್ ನೀಡಿದೆ.
ಹಾಗಾದರೆ ಯಾರಿಗೆ ಈ ಕೃಷಿ ಸಾಲ ಮನ್ನಾವಾಗುತ್ತೆ ಎನ್ನುವುದರ ಕುತೂಹಲ ನಿಮಗೂ ಇದೆಯಾ? ಆಯಿತು, ಎಷ್ಟು ಸಾಲ ಮನ್ನಾ? ಎಷ್ಟು ಸಾಲ ಮನ್ನಾ? ಇದೀಗ ರಾಜ್ಯ ಸರ್ಕಾರ ರೈತರಿಗೆ ಗುಡ್ ನ್ಯೂಸ್ ನೀಡಿದ್ದು, ಸಣ್ಣ ರೈತರ ಸಾಲ ಮನ್ನಾ ಮಾಡಲು ಹೊರಟಿದೆ. ಹೌದು, ಕ್ರೆಡಿಟ್ ಕಾರ್ಡ್ ಸಾಲ ಯೋಜನೆಯಡಿಯಲ್ಲಿ ಸಾಲ ಪಡೆದ ರೈತರಿಗೆ ರಾಜ್ಯ ಸರ್ಕಾರ ಗುಡ್ ನ್ಯೂಸ್ ನೀಡಿದೆ. ಈಗ ಒಂದು ಲಕ್ಷದವರೆಗಿನ ಕೃಷಿ ಸಾಲಕ್ಕೆ ವಿನಾಯಿತಿ ನೀಡಲಾಗಿದೆ. ರೈತರೇ, ನೀವು ಯಾರಾದರೂ ಈ ಕ್ರೆಡಿಟ್ ಕಾರ್ಡ್ ಸಾಲ ಯೋಜನೆಯಲ್ಲಿ ಸಾಲ ಪಡ್ಕೊಂಡಿದ್ರಪ್ಪ ಅಂತಂದ್ರೆ ನಿಮ್ಮ ಸಾಲ ಮನ್ನಾವಾಗಿದೆ. ನಾನು ಈ ಕ್ರೆಡಿಟ್ ಕಾರ್ಡ್ ಸಾಲ ಯೋಜನೆಯಲ್ಲಿ ಭಾಗವಾಗಿಲ್ಲ, ಹಾಗಾದ್ರೆ ನಾ ಏನು ಮಾಡ್ಬೇಕು ಅನ್ನುವಂಥ ರೈತರು ಏನು ಮಾಡ್ಕಪ್ಪ ಅಂತಂದರೆ, ಈ ಕ್ರೆಡಿಟ್ ಕಾರ್ಡ್ ಸಾಲ ಯೋಜನೆ ಇದೆಯಲ್ಲ, ಈ ಯೋಜನೆಗೆ ಅಪ್ಲೈ ಮಾಡಿ. ಅಪ್ಲೈ ಮಾಡಿದವರ ಸಾಲ ಮನ್ನಾವಾಗಿದೆ. ಇನ್ನು ಯಾರ್ಯಾರು ಅಪ್ಲೈ ಮಾಡಿಲ್ಲ, ತಡವ್ಯಾಕೆ? ಹೋಗಿ ನಿಮ್ಮ ಸಮೀಪದ ನೆಟ್ ಸೆಂಟರ್ಗೆ ಹೋಗಿ ಈ ಕ್ರೆಡಿಟ್ ಕಾರ್ಡ್ ಸಾಲ ಯೋಜನೆ ಅಡಿಯಲ್ಲಿ ನೀವು ಅಪ್ಲೈ ಮಾಡ್ಬೋದಂತ ಹೇಳ್ತಾ, ಈಗ ಈ ಕ್ರೆಡಿಟ್ ಕಾರ್ಡ್ ಸಾಲ ಯೋಜನೆಯಲ್ಲಿ ಪಟ್ಟಿಯಲ್ಲಿ ಇರುವಂಥ ಹೆಸರುಗಳನ್ನು ತಿಳಿಯುವುದು ಹೇಗೆ, ಸಾಲ ಮನ್ನಾ ಪಟ್ಟಿಯನ್ನು ನಾನು ಹೇಗೆ ಕಂಡುಹಿಡಿಯುವುದಪ್ಪ ಅಂದರೆ, ಈಗಾಗಲೇ ಕೆಲವು ರೈತರು ಈ ಕ್ರೆಡಿಟ್ ಕಾರ್ಡ್ ಯೋಜನೆಯಲ್ಲಿ ಹಲವು ಖಾಸಗಿ ಬ್ಯಾಂಕ್ಗಳಲ್ಲಿ ಸಾಲವನ್ನು ಪಡೆದಿದ್ದು, ರೈತರಿಗೆ ಸಾಲ ಮರುಪಾವತಿಗೆ ತೊಂದರೆಯಾಗುವಂತೆ ಮಾಡಲು ಬಾಕಿ ಇರುವ ಸಾಲ ಮರುಪಾವತಿ ಮಾಡಲು ತೊಂದರೆಯಾಗಿರುವ ರೈತರಿಗೆ ಒಂದು ಲಕ್ಷದವರೆಗೆ ವಿನಾಯಿತಿ ನೀಡಿದ್ದಾರೆ. ಸಾಲ ಮನ್ನಾ ಯೋಜನೆ ಅರ್ಜಿ ಸಲ್ಲಿಸಿದ ರೈತರು ಮತ್ತು ರೈತರ ಹೆಸರು ಈ ಯೋಜನೆಯಲ್ಲಿ ಇದ್ದರೆ ನೀವು ಯೋಜನೆಗೆ ಅರ್ಹರು. ಯಾರ್ಯಾರು ಈ ಕ್ರೆಡಿಟ್ ಕಾರ್ಡ್ ಯೋಜನೆಯಲ್ಲಿ ಭಾಗವಹಿಸಿದ್ದೀರೋ, ಅಪ್ಲೈ ಮಾಡಿದ್ದೀರೋ ಅವರದಷ್ಟೇ ಅವರದ್ದೆಲ್ಲ ಸಾಲ ಮನ್ನಾ ಆಗ್ತಾ ಇಲ್ಲ. ಯಾರ್ದು ಈ ಕ್ರೆಡಿಟ್ ಕಾರ್ಡ್ ಯೋಜನೆಯಲ್ಲಿ ಅಪ್ಲೈ ಮಾಡಿರುವಂಥ ಪ್ರತಿಯೊಬ್ಬ ರೈತರ ಸಾಲ ಮನ್ನಾ ಆಗಿಲ್ಲ. ಯಾರ್ಯಾರು ಖಾಸಗಿ ಬ್ಯಾಂಕ್ ಒಳಗೆ ಸಾಲ ಪಡ್ಕೊಂಡು ಸಾಲವನ್ನು ಮರುಪಾವತಿಸಲಾಗದೆ ತೊಂದರೆಯನ್ನು ಅನುಭವಿಸುತ್ತಿದ್ದೀರಲ್ಲ, ನೀವು ಏನಾದರೂ ಸಾಲ ಮನ್ನಾ ಯೋಜನೆಯಲ್ಲಿ ಅರ್ಜಿ ಸಲ್ಲಿಸಿದ್ದರೆ ಆ ರೈತರ ಹೆಸರು ಈ ಯೋಜನೆಯಲ್ಲಿ ಇದ್ದರೆ ನಿಮಗೆ ಈ ಸಾಲ ಮನ್ನಾ ಆಗುತ್ತೆ. ನಾನು ಅಪ್ಲೈ ಮಾಡಿದ್ದೇನೆ, ಆ ಸಾಲ ಮನ್ನಾ ಆಗಿದೆಯಲ್ಲ ಅಂತ ತಿಳ್ಕೊಳ್ಳೋದಲ್ಲೇ, ಅವರ ಸಾಲ ಮನ್ನಾ ಆಗಿದೆ ಎಂಬುದನ್ನು ತಿಳಿಯಲು ರಾಜ್ಯ ಸರ್ಕಾರ ಈಗಾಗಲೇ ಕೃಷಿ ಸಾಲ ಮನ್ನಾ ಯೋಜನೆಯ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಕರ್ನಾಟಕ ಗೌರ್ಮೆಂಟ್ ನಿಮಗೆ ಭೇಟಿ ನೀಡುವುದರ ಮೂಲಕ ನೀವು ಇದನ್ನು ಪರಿಶೀಲಿಸಬಹುದು. ಮತ್ತೊಂದು ಬಿಗ್ ನ್ಯೂಸ್ ಇದೆ ರೈತ ಬಾಂಧವರೇ. ನನಗೆ ಈ ಕ್ರೆಡಿಟ್ ಕಾಲ್ ಸ ಕ್ರೆಡಿಟ್ ಕಾರ್ಡ್ ಸಾಲ ಯೋಜನೆಯಲ್ಲಿ ಭಾಗವಹಿಸಿಲ್ಲ, ನನ್ನ ಸಾಲ ಮನ್ನಾವಾಗಿಲ್ಲ ಎನ್ನುವರು ಕೂಡ ಬೇಜಾರು ಪಡ್ಕೋಬೇಡಿ. ನಿಮಗೂ ಕಾದಿದೆ ಎರಡನೇ ಕಂತಿನ ಬರ ಪರಿಹಾರ ಮೊತ್ತ ಜಮೆ.
ಈಗಾಗಲೇ ರೈತರ ಖಾತೆಗೆ ಮೊದಲ ಕಂತಿನ ಬರ ಪರಿಹಾರ ಹಣ ಬಿಡುಗಡೆಯಾಗಿದ್ದು, ಎರಡನೇ ಕಂತಿನ ಹಣ ಬಿಡುಗಡೆ ಮಾಡುವುದಾಗಿ ಕೇಂದ್ರ ಸರ್ಕಾರ ಈಗಾಗಲೇ ಘೋಷಿಸಿದೆ. ಈ ನಿಟ್ಟಿನಲ್ಲಿ ಈಗಾಗಲೇ ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರ ರಿಟ್ ಅರ್ಜಿ ಸಲ್ಲಿಸಿದ್ದು, ಹಣ ಬಿಡುಗಡೆಗೆ ಈಗಾಗಲೇ ಗ್ರೀನ್ ಸಿಗ್ನಲ್ ಸಿಕ್ಕಿರು ಸಿಕ್ಕಿರುವುದರಿಂದ ಮುಂದಿನ ದಿನದಲ್ಲಿ ಹಣ ಬಿಡುಗಡೆಯಾಗುವ ಸಾಧ್ಯತೆ ಇದೆ. ಇಲ್ಲಿವರೆಗೂ ಕೂಡ ನನ್ನ ವಿಡಿಯೋವನ್ನು ನೋಡಿರುವಂಥ ಪ್ರತಿಯೊಬ್ಬ ರೈತರ ಮಿತ್ರರಿಗೂ ಹಾಗೂ ವೀಕ್ಷಕರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಹೇಳುತ್ತಾ, thank you for watching. ಏನಾದರೂ ವಿಡಿಯೋದಲ್ಲಿ ಅಲ್ಪ ಸ್ವಲ್ಪ ತಪ್ಪುಗಳಿದ್ದರೆ ಕ್ಷಮಿಸುತ್ತಾ, ಮುಂದೆ ಬರಬರ್ತಾ ವಿಡಿಯೋಗಳನ್ನು ಇನ್ಕ್ರೀಸ್ ಮಾಡ್ಕೊಳ್ತಾ, ಲರ್ನ್ ಮಾಡ್ಕೊಳ್ತಾ ಬೆಳೀತಾ ಹೋಗೋಣ ಸ್ನೇಹಿತರೆ, ರೈತ ಮಿತ್ರರೇ, ಬಾಂಧವ.